Be happy gold channel ವೀಕ್ಷಕರಿಗೆ ಸ್ವಾಗತ. ಈ ದಿನದ ದಿನ ಭವಿಷ್ಯ ನೋಡೋಣ. ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ಮಂಗಳವಾರ, ಮಾಘ ಶುದ್ಧ ಮಾಸ, ಉಭ ನಕ್ಷತ್ರ. ಮೊದಲಿಗೆ ಮೇಷರಾಶಿ. ಎಲ್ಲ ವಿಷಯಗಳಲ್ಲೂ ಸ್ವಾಭಾವಿಕ ಗುಣಕ್ಕಿಂತ ಹೆಚ್ಚಿನ ಸಮಾಧಾನದಿಂದಿರುವುದು ಉತ್ತಮ ಎನಿಸುತ್ತದೆ. ಮನೋಭಿಲಾಷೆ ವ್ಯಕ್ತಪಡಿಸಲು ಹಿಂಜರಿಯಬೇಡಿ. ಉದ್ಯೋಗಾಕಾಂಕ್ಷಿಗಳಿಗೆ ಬಯಸಿದ ಕ್ಷೇತ್ರದಲ್ಲಿ ಅವಕಾಶ ದೊರೆಯಲಿದೆ. ಶುಭ ಸಂಖ್ಯೆ ನಾಲ್ಕು. ವೃಷಭ ರಾಶಿ. ಈ ದಿನದ ಗ್ರಹಗಳ ಚಲನೆಯು ಸುಖಮಯವಾಗಿ ಜೀವನ ನಡೆಸಲು ಅನುಕೂಲಕರವಾಗಿದೆ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಬರಲಿದೆ. ಸಾಂಸಾರಿಕ ವಿಷಯದಲ್ಲಿ ಹಿರಿಯರ ಮಾತು ಮೀರದಿರುವುದು ಒಳ್ಳೆಯದು. ಶುಭ ಸಂಖ್ಯೆ ಒಂದು. ಮಿಥುನ ರಾಶಿ. ಕುಟುಂಬದಲ್ಲಿ ಶುಭ ಕಾರ್ಯಗಳ ಸಂಭ್ರಮದಿಂದಾಗಿ ಹಿರಿಯರ ಮನಸ್ಸಿಗೆ ನೆಮ್ಮದಿ ಉಂಟಾಗುವುದು. ಹೊಸ ನಿರ್ಧಾರ ತೆಗೆದುಕೊಳ್ಳುವ ಬದಲು ಸಮಯಾವಕಾಶವನ್ನು ತೆಗೆದುಕೊಂಡು ಯೋಚಿಸಿ ನಿರ್ಧರಿಸುವುದು ಉತ್ತಮವಾಗಿದೆ. ಶುಭ ಸಂಖ್ಯೆ ಒಂಬತ್ತು. ಕಟಕ ರಾಶಿ. ವ್ಯಾಪಾರ ವ್ಯವಹಾರದಲ್ಲಿನ ಪ್ರತಿ ಹೆಜ್ಜೆಯನ್ನು ನಿಮ್ಮ ಎದುರಾಳಿಯು ಗಮನಿಸುತ್ತಿರುವ ಕಾರಣ ಬಹಳಷ್ಟು ಎಚ್ಚರಿಕೆಯಿಂದ ವ್ಯವಹರಿಸುವುದು ಉತ್ತಮವಾಗಿದೆ. ಸಮಯದಲ್ಲೂ ಆತ್ಮವಿಶ್ವಾಸ ಕಳೆದುಕೊಳ್ಳಬೇಡಿ. ಶುಭ ಸಂಖ್ಯೆ ಏಳು. ಸಿಂಹರಾಶಿ. ಪ್ರೀತಿಯ ವಿಷಯವನ್ನು ಸಂಬಂಧಪಟ್ಟವರ ಮುಂದಿಡುವುದು ಒಳ್ಳೆಯದು. ನಾಳೆ ಎನ್ನುವುದು ಈ ವಿಷಯದಲ್ಲಿ ಸೂಕ್ತವಲ್ಲ. ಮೀನ ಮೇಷ ಎಣಿಸದೆ ನಿಮ್ಮ ಕಾರ್ಯತಂತ್ರ ರೂಪಿಸಿಕೊಳ್ಳಬಹುದು. ಆರೋಗ್ಯ ವೃದ್ಧಿಯಾಗಲಿದೆ. ಶುಭ ಸಂಖ್ಯೆ ಐದು. ಕನ್ಯಾ ರಾಶಿ. ಕಚೇರಿಯ ಕೆಲಸಗಳನ್ನು ಶೀಘ್ರ ಮುಗಿಸಿ ಮನೆಯಲ್ಲಿ ತಂಗಿಯ ಅಥವಾ ತಮ್ಮನ ಮದುವೆಯ ಕೆಲಸದ ಒತ್ತಡ ಹಾಗೂ ಜವಾಬ್ದಾರಿ ಹೆಚ್ಚಿಸಲಿದೆ. ಮಿತ್ರರ ಭೇಟಿಯಿಂದ ನಿಮಗೆ ಅಚ್ಚರಿಯ ವಿಚಾರ ತಿಳಿಯುವುದು. ಶುಭ ಸಂಖ್ಯೆ ಎರಡು. ತುಲಾರಾಶಿ. ಇಂದಿನ ಕೆಲಸದ ಒತ್ತಡ ಸಂಜೆಯ ವೇಳೆಗೆ ಕಡಿಮೆಯಾಗುವುದಲ್ಲದೆ ಲಾಭಕರವಾಗಿ ಮುಗಿಯುತ್ತದೆ. ಉಡುಗೊರೆ ಲಭ್ಯವಾಗಬಹುದು. ಸ್ನೇಹ ಸಂಬಂಧಗಳು ಗಟ್ಟಿಯಾಗಿ ಸಹಾಯ ಸಹಕಾರ ನಿರೀಕ್ಷೆಗೆ ಮೀರಿ ಬರಲಿದೆ. ಶುಭ ಸಂಖ್ಯೆ ಎಂಟು. ವೃಶ್ಚಿಕ ರಾಶಿ. ಸಾರ್ವಜನಿಕ ಸ್ಥಳದಲ್ಲಿ ನಿಮ್ಮ ಗೌರವವನ್ನು ಕಾಪಾಡಿಕೊಳ್ಳುವ ಬಗ್ಗೆ ಗಮನವಿರಲಿ. ಇಂದು ನಿಮಗೆ ಕಷ್ಟದ ದಿನ ಎನಿಸಬಹುದು, ಆದರೆ ಇದೇ ನಾಳಿನ ಸುಖಕ್ಕೆ ನಾಂದಿಯಾಗಲಿದೆ. ತಾಳ್ಮೆ ಈ ದಿನದ ಮಂತ್ರವಾಗಿದೆ. ಶುಭ ಸಂಖ್ಯೆ ಮೂರು. ಧನಸ್ಸು ರಾಶಿ. ಅಭಿವೃದ್ಧಿಗೆ ಪೂರಕವಾದ ಹೊಸ ಅವಕಾಶಗಳು ಬಾಗಿಲು ತೆರೆಯಲಿದೆ. ಈ ದಿನ ನಿಯೋಜಿತ ಕೆಲಸಗಳನ್ನು ಅಕ್ಕರೆಯಿಂದ ಒಪ್ಪಿಕೊಳ್ಳುವುದು ಒಳ್ಳೆಯದು. ಮತ್ತೊಂದು ಹೊಸ ಕೆಲಸ ನಿಮಗಾಗಿ ಕಾದಿರುವುದು. ಧನ ಸಹಾಯ ಅಪೇಕ್ಷಿಸಬೇಡಿ. ಶುಭ ಸಂಖ್ಯೆ ಆರು. ಮಕರ ರಾಶಿ. ನಿಮ್ಮ ಪ್ರತಿಭೆಯನ್ನು ಗುರುತಿಸಿಲ್ಲ ಎಂಬ ನೋವು ಇಂದೇ ಕೊನೆಯಾಗುವುದು. ಈ ದಿನ ನಿಮ್ಮ ಪ್ರತಿಭೆಯ ತೀಕ್ಷ್ಣತೆಯು ಸಂಬಂಧಪಟ್ಟವರ ಗಮನ ಸೆಳೆಯಲಿದೆ. ಅದೃಷ್ಟವನ್ನು ಇಂದು ಪರೀಕ್ಷಿಸಿಕೊಳ್ಳಬಹುದು. ಶುಭ ಸಂಖ್ಯೆ ಒಂದು.
ಕುಂಭರಾಶಿ. ಹರಿತವಾದ ಆಯುಧಗಳ ಬಳಕೆಯಲ್ಲಿ ಜಾಗ್ರತೆಯನ್ನು ವಹಿಸುವುದು ಉತ್ತಮವಾಗಿದೆ. ಮನೆಗೆ ಹೊಸ ಪೀಠೋಪಕರಣಗಳ ಖರೀದಿಗೆ ಧನವ್ಯಯವಾಗುತ್ತದೆ. ಮನೆ ಅಲಂಕೃತವಾಗುವ ಉಪಕರಣಗಳನ್ನು ಖರೀದಿಸಬಹುದು. ರಾಜಕೀಯ ವ್ಯಕ್ತಿಗಳಿಗೆ ಧಾರ್ಮಿಕ ಶ್ರದ್ಧೆ ಮೂಡುತ್ತದೆ. ಶುಭ ಸಂಖ್ಯೆ ನಾಲ್ಕು. ಮೀನರಾಶಿ. ಮನೆಯ ವಿಸ್ತರಣೆ ಬಗ್ಗೆ ಆಲೋಚನೆಗಳು ಗರಿಗೆದರಲಿದೆ. ಯಾವುದೇ ವಿಚಾರದಲ್ಲೂ ಕಳವಳ ಬೇಡ, ನಿಮ್ಮಿಚ್ಛೆಯಂತೆ ನಡೆಯಲಿದೆ. ಸಮಾರಂಭಗಳಿಗಾಗಿ ನೂತನ ವಸ್ತುಗಳ ಖರೀದಿಯಿಂದ ಯೋಗವಿದೆ. ಶುಭ ಸಂಖ್ಯೆ ಒಂಬತ್ತು.